ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಬರಗಾಲದಲ್ಲಿ ವರವಾಗಿ ಬಂದ ವರುಣ, ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ಸಡಗರ. ತೀವ್ರ ಬರಗಾಲದಲ್ಲಿ ಕೊನೆಗೂ ಕೃಪೆ ತೋರಿದ ಮಳೆರಾಯ. ಮಳೆರಾಯನ ಆಗಮನಕ್ಕೆ ಸಂತಸಗೊಂಡ ಜನ, ಗ್ರಾಮದಲ್ಲಿ ಹಬ್ಬ ಆಚರಿಸಿ ಸಂಭ್ರಮಿಸಿದ ಜನ. ನಂಜನಗೂಡು ತಾಲೂಕಿನ ಈಶ್ವರ ಗೌಡನಹಳ್ಳಿ ಗ್ರಾಮದಲ್ಲಿ ಮಳೆ ಹಬ್ಬ. ಮಳೆ ಹಿನ್ನೆಲೆ ಶ್ರೀ ಕಾಡು ಬಸವೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅನ್ನದಾಸೋಹ ಮಾಡಿ ಸಡಗರ ಸಂಭ್ರಮಿಸಿದ ಜನ. ಬಿಸಿಲ ಬೇಗೆಯಿಂದ ತತ್ತರಿಸಿ ಹೋಗಿದ್ದ ಜನ ಜಾನುವಾರುಗಳಿಗೆ ವರುಣ ಆಗಮಿಸಿ ತಂಪೆರೆದಿದ್ದಾನೆ. ಸಂಕಷ್ಟದಲ್ಲಿದ್ದ ರೈತರಿಗೆ ವರವಾಗಿ ಬಂದ ವರುಣನ ಅಬ್ಬರಕ್ಕೆ ಗ್ರಾಮಸ್ಥರು ಮತ್ತು ರೈತರು ಸಂತಸಗೊಂಡಿದ್ದಾರೆ. ಕೃಷಿ ಚಟುವಟಿಕೆ ನಡೆಸಲು ಮುಂದಾದ ರೈತರು. ಈ ಹಿನ್ನೆಲೆಯಲ್ಲಿ ಈಶ್ವರಗೌಡನಹಳ್ಳಿ, ಬೀರಿಹುಂಡಿ, ಕೊಟ್ಟರಾಯನಹುಂಡಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಹತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನದಾಸೋಹದ ವ್ಯವಸ್ಥೆಯನ್ನು ಮಾಡಿ ಸಡಗರ ಸಂಭ್ರಮದಿಂದ ಸಂಭ್ರಮಿಸಿದ್ದಾರೆ.
ಮಾಧ್ಯಮದ ಕೆ ಪಿ ಸಿ ಮಾಧ್ಯಮದ ವಕ್ತಾರರು, ಎಸ್ ಸಿ ಘಟಕ ಹಾಗೂ ನಮ್ಮ ಪಂಚಾಯತಿ ಮಣಿ ಮಣಿ ಕೃಷ್ಣ ಅಧ್ಯಕ್ಷರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರು ಪುಟ್ಟಸ್ವಾಮಿ ಗೌಡರು ಹಾಗೂ ಯಜಮಾನ್ ನಿಂಗರಾಜ್ ಅವರು ಹಾಗೂ ಯಜಮಾನ್ ನಮ್ಮ ಕನಕ ಸಂಘದ ಯುವಕ ಯುವ ಮುಖಂಡ ಚಿನ್ನಸ್ವಾಮಿ ಅವರು ಹಾಗೂ ನಮ್ಮ ಎಸ್ ಸಿ ಘಟಕದ ಯುವ ಮುಖಂಡ ಪುಟ್ಟಸ್ವಾಮಿ ಅವರು ಹಾಗೂ ಶಿವಲಿಂಗ ಶಿವಲಿಂಗ ಅವರು ಹಾಗೂ ನಮ್ಮ ಬಿಲ್ಗಾರವಂಡಿ ಮಾದಾಯನವರು ಹಾಗೂ ನಮ್ಮ ಮ- ಮಲೆ ಮಹದೇಶ್ವರ ಪಕ್ಷದ ದೇವಸ್ಥಾನ ಅರ್ಚಕರಾಗಿದ್ದರು ನಮ್ಮ ರಾಮಕೃಷ್ಣ ಅವರು, ರಾಮಕೃಷ್ಣಪ್ಪನವರು ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಬೀರುಂಡಿ ಪುರುಷ ಮಾಜಿ ಮ- ಮಂಬ ಪುರುಷಮ್ಮಿಗೌಡರು ಹಾಗೂ ನಮ್ಮ ಕರಿಯಗೌಡರು ಹಾಗೂ ಪುರುಷಮ್ಮಿಗೌಡರು, ನಮ್ಮ ಬೀರುಂಡಿ ಯಜಮಾನರು ಸೋಮಣ್ಣವರು, ಇನ್ನು ಅನೇಕರು ನಮ್ಮ ನಮ್ಮ ನಂಜ- ನಂಜುಂಡಗೌಡರ ಸ- ತಮ್ಮನ ಮಗನ ಅಂತ ನಮ್ಮ ವಸಂತ್ ಅವರು, ನಮ್ಮ ಕುಮಾರ್ ಬರ್ಬೇಕಂತ ಬಂದಿಲ್ಲ, ನಮ್ಮ ಲಿಂಗರಾಜ್ ಅವರು ಯಜಮಾನ್ ಲಿಂಗ.